ಇವ ನೋಡ್ರಿಪ್ಪ, ನಾನಿಲ್ಲಿ ಬೆಳಗ್ಗೆ ಜಲ್ದಿನೇ ಎದ್ದೆಲ್ಲ ಅಂಗ್ಳ ಕಸ ಹೊಡ್ಕೊಂಡು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಈಗ ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ ರೀ ಫಸ್ಟ್. ಯಾಕಂದ್ರೆ ನಿನ್ನೆ ನಾನು ದೋಸೆ ಮಾಡ್ತೀನಿ ಅಂತೇಳಿ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ ರೀ ರಾತ್ರಿ. ಇವನು ರಾತ್ರಿ ಕುದಿಸಿಟ್ಟಿದ್ದೆ ರೀ ನಾನು ಆಲೂಗಡ್ಡೆ, ಬೆಳಗ್ಗೆ ಸುಡ್ತಾವು, ಲಘು ಸಿಪ್ಪೆ ತೆಗಿಯಕ್ಕೆ ಬರಂಗಿಲ್ಲ ಅಂಥೇಳಿ. ಈಗ ಸಿಪ್ಪೆ ಎಲ್ಲ ಸುಲ್ಕೊಂಡೇನಿ ರೀ. ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ರಿ ಫಸ್ಟ್. ಈಗ ನೋಡ್ರಿ, ಆಲೂಗಡ್ಡೆ ಪಲ್ಯ ಮಾಡ್ಕೊಳಕ್ಕೆ ಒಂದೆರಡು ಉಳ್ಳಾಗಡ್ಡೆ ಹೆಚ್ಕೊಂಡೇನಿ ರೀ. ಆಮೇಲೆ ಉದ್ದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಇಲ್ಲೊಂದೆರಡು ಉದ್ದಿನಬೇಳೆ ತೊಗೊಂಡೇನಿ ರೀ. ಕಡಲೆಬೇಳೆ ಇದ್ರೆ ಹಾಕ್ಬೋದು ರೀ ನೀವು, ಇಲ್ಲ ಅಂದ್ರೆ ನಡಿತೈತ್ರಿ. ಈಗ ನೋಡ್ರಿ, ಎಣ್ಣೆ ಕಾದತ್ರಿ, ಅದಕ್ಕೆ ಸಾಸ್ವೆ ಜೀರಿಗೆ ಹಾಕೇನಿ ರೀ. ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರಿ. ಹಸಿಮೆಣ್ಸಿನ್ಕಾಯಿ ಹಾಕೊಂಬ ಹುಷಾರಿಪ್ಪ, ಅವು ಬೀಜ ಕಣ್ಣಿಗೆ ಸಿಡಿತಾವ್ರಿ ಪಟ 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 ಅಂತ ಹೇಳಿ. ನೋಡ್ರಿ ಇಲ್ಲಿ ಕಾದತ್ರ. ಗ್ಯಾಸ್ ಸಣ್ಣ ಇಟ್ಕೊಂಡ್ರಿ. ಈಗ ಉಳ್ಳಾಗಡ್ಡೆ ಹಾಕಿಬಿಡೋಣ್ರಿ. ಇಲ್ಲಿ ನೋಡ್ರಿ, ಈಗ ಉದ್ದಿನ ಬೇಳೆ ಹಾಕೀನಿ ರೀ. ಅವು ಸ್ವಲ್ಪ ಕೆಂಪಾದವು ರೀ. ಆಮೇಲೆ ಉಳ್ಳಾಗಡ್ಡೆ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿದ್ದಿತ್ತಲ್ಲ ರೀ, ಅದನ್ನೆಲ್ಲ ಹಾಕೀನಿ ರೀ. ಈಗ ಒಂಚೂರು ಉಳ್ಳಾಗಡ್ಡೆ ಸ್ವಲ್ಪ ಫ್ರೈ ಆಗಲಿ ರೀ ಇದ್ರೊಳಗೆ, ಎಣ್ಣೆ ಒಳಗೆ. ಆಮೇಲೆ ಅದಕ್ಕೆ ಖಾರ ಇದೇನು ರೀ, ಖಾರ ಹಾಕಂಗಿಲ್ಲ ರೀ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೈತಲ್ಲ ರೀ, ಖಾರ ಹಾಕಂಗಿಲ್ಲ ರೀ. ಈಗ ನೋಡ್ರಿ, ಉಳ್ಳಾಗಡ್ಡೆ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕಿ ಈ ಆಲೂಗಡ್ಡೆನ ಕುದಿಸಿದ್ವಲ್ಲ ರೀ, ಅದಕ್ಕೆ ಎಲ್ಲ ಚಲೋತ್ನಾಗ ಅದನ್ನ ಮ್ಯಾಶ್ ಮಾಡ್ಕೊಂಡೆ ರೀ. ಮ್ಯಾಶ್ ಮಾಡ್ಕೊಂಡು ಈಗ ಉಳ್ಳಾಗಡ್ಡೆ ಒಳಗೆ ಹಾಕಿದ್ದೆ ರೀ ಆಲೂಗಡ್ಡೆನ. ಹಾಕಿ ಅದನ್ನು ಪೂರ ಕೈಯಾಡಿ ಒಂದು ಸ್ವಲ್ಪ ನೀರು ಹಾಕೀನಿ ರೀ, ಉಪ್ಪು ಕರ್ಗೋಷ್ಟು. ಅದು ಸ್ವಲ್ಪ ಕುದೀತಂದ್ರೆ ಇಳಿಸ್ಕೊಂಬಿಡಣ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡೆ ಪಲ್ಯ ಆತ್ರಿ, ಆಲೂಗಡ್ಡೆ ಪಲ್ಯ ಆತ್ರಿ. ಈಗ ಚಟ್ನಿ ಮಾಡ್ಕೋಬೇಕ್ರಿ. ಕಾಯಿ ನೋಡ್ರಿ ಗಿಟ್ಗ ಆಗ್ಬಿಟ್ಟತ್ರಿ ಅದ್ರೊಳಗೆ. ಇಲ್ಲಿ ನೋಡ್ರಪ್ಪ, ಇಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಂಡೆ ರೀ. ಕೊಬ್ಬರಿ, ಪುಟಾಣಿ, ಆಮೇಲೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ಮಿಕ್ಸಿ ಮಾಡಿಬಿಡ್ತೀನಿ ರೀ. ಆಮೇಲೆ ಪುಟಾಣಿನ ಹಾಕ್ಕೊಂಡೇನಿ ರೀ ಒಂದಿಷ್ಟು. ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ತೆಂಗಿನಕಾಯಿ ಅಷ್ಟು ಹಾಕಿ ಚಟ್ನಿ ಮಾಡ್ಕೊಬೋದು ರೀ. ಇಲ್ಲಿ ನೋಡಿರಿ, ಮಸ್ತ್ ಚಟ್ನಿನ ರೆಡಿ ಆತ್ರಿ. ಆಮೇಲೆ ಈಗ ದೋಸೆ ಮಾಡ್ಕೊಳಕ್ಕೆ ಚಾಲು ಮಾಡಣ್ರಿ. ಹಿಟ್ಟು ನೋಡ್ರಿ ಇಲ್ಲಿ ಎಷ್ಟು ಉಬ್ಬಿ ಬಂದೈತ್ರಿಪ್ಪ ಅಂತ ಹೇಳಿದ್ರೆ, ಇದನ್ನೇ ಭಾಳ ನೀರು ಹಾಕಿ ರುಬ್ಬಿದಲ್ರಿ ನಾನು, ಮೀಡಿಯಮ್ ಸೈಜ್ ರುಬ್ಬಿದ್ದೆ ರೀ. ಈಗ ಇದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ದೋಸೆ ಮಾಡೋಣ್ರಿ. ಈಗ ನೋಡ್ರಿ, ನಮ್ಮ ಬಿಸಿ ಬಿಸಿ ದೋಸೆನ ರೆಡಿ ಆಗತ್ತವ್ರಿ. ದೋಸೆ ಒಂದು ಸಣ್ಣ ಸೈಜ್ ಮಾಡಾಕತ್ತೇನೆ ರೀ, ಯಾಕಂದ್ರೆ ದೊಡ್ಡ ಸೈಜ್ ದೋಸೆ ಅದನ್ನು ಮಾಡಿರ್ತೀವಿ ರೀ. ಆದರೆ ಈ ಸೈಜ್ ದೋಸೆ ಮಾಡ್ಕೊಂಡು ತಿಂದಿಪ್ಪ ಅಂದ್ರೆ ಮಸ್ತ್ ರುಚಿ ಅನಿಸ್ತೈತೆ ರೀ. ಇಲ್ಲಿ ನೋಡ್ರಿ, ಆಲ್ರೆಡಿ ರೆಡಿಗೆ ಇಲ್ಲಿ ಒಂದೆರಡು ರೆಡಿ ಆಗ್ಯಾವ ರೀ. ನೋಡ್ರಿ, ಸಕ್ಕರೆ ಹಾಕಿದ್ನಲ್ರಿ ನಾನು, ಅದಕ್ಕೆ ಈ ಥರ ಕಲರ್ ಬಂದವು ನೋಡ್ರಿ. ಸಕ್ಕರೆ ಹಾಕಿದಪ್ಪ ಅಂದ್ರೆ ಈ ಥರ ಕಲರ್ ಬರ್ತಾವ್ರಿ, ಎರಡೂ ಸೈಡ್ ಕೆಂಪಾಕವ್ರಿ ದೋಸೆ. ಸಾನಿಯಾ, ಬರ್ಬಾರ ನಾಷ್ಟ ಮಾಡ. ಇಲ್ಲಿ ಪುಪ್ಪರಿ ಕಟ್ಟಿಟ್ಟಿನಿ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ ಎಲ್ಲ ತೊಗೊಂಡೋಗು. ನಾನು ಪಪ್ಪ ಕೂಡಿ ಅಲ್ಲಿ ದಾದಿ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಹಾಂ.
ಈಗ ನೋಡ್ರಿ ಚಾಚಿಯರಿಗಂತ ಕೊಟ್ಟು ಕಳಿಸಿದ್ದಾರೆ, ಸಾನಿಯಾ ಕೊಡೋಕೆ ಹೋಗ್ಯಾಳ್ರಿ. ಮತ್ತು ಇಲ್ಲಿ ಬಿಸಿ ಬಿಸಿ ಮತ್ತು ಮಾಡ್ಕೊಂಡು ಇಲ್ಲಿ ಅಮ್ಮರಿಗೆ ಕಟ್ಟಿಟ್ಟೀನಿ ರೀ. ಈಗ ತೊಗೊಂಡು ಹೋಗೋಣ ರೀ. ಇಲ್ಲಿನ ರೆಡಿ ಹಾಕತ್ತವ್ರಿ. ಇಲ್ಲಿ ನಮ್ಮ ಮನೆಯವ್ರು ಅದ ನಾಷ್ಟ ಮಾಡಾಕತ್ತಾರ ರೀ. ಕೇಳಣ್ರಿ ಹೆಂಗಾಗ್ಯಾವ ರೀ, ಹೆಂಗಾಗ್ಯಾವ ದೋಸೆ ಚಟ್ನಿ?
ಹ್ಞೂ ಸೂಪರ್, ಮಸ್ತ್ ಮಸ್ತ್.
ಚಲೋ ಆಗ್ಯಾವಲ್ಲ, ಟೇಸ್ಟ್ ಆಗ್ಯಾವಲ್ಲ ರೀ ದೋಸೆ?
ಭಾಳ.
ಲಘು ಲಘು ಉಣ್ರಿ, ಅಮ್ಮರಿಗೂ ಕೊಟ್ಟು ಬರೋಣಂತ್ರಿ.
ನೋಡ್ರಿ, ನಾವಂತೂ ಈಗ ಬಿಸಿ ಬಿಸಿ ದೋಸೆ ತಿಂದ್ವಿ. ಸುಮನಂತೂ ಸೂಪರ್ ಅಂದ್ರೆ ಸೂಪರ್ ದೋಸೆ ಮಾಡಿದ್ಲೆ. ಈಗ ಆವ ದೋಸೆ ಕಟ್ಕೊಂಡು ಎಲ್ಲಿ ಹೊಂಟೇವ್ರಿಪ್ಪ ಅಂದ್ರೆ ನಮ್ಮ ವಾರ ಕೊಡಕ್ಕೆ ಹೊಂಟೇವಿ. ಅಲ್ಲಿ ನಾನು, ತಮನ್ನ, ಸಾನಿಯಾ, ನೀನ ದೋಸೆ ಮಾಡಿದ್ದೆ.
ಹೌದ್ರಿ.
ಹಾಂ, ನನಗೆ ಬಿಟ್ಟು ಹೋಗ್ಬಾರ್ದು ನಾವು.
ಬೇಕ್ರಿ.
ಮತ್ತು ದೋಸೆ ಮಾಡಿದ್ ನೀನ ಅಲ್ಲ, ಅದ್ರಾಗ ಏನರ ಮಿಸ್ಟೇಕ್ ಆಗಿತ್ತಂದ್ರೆ, ಏನರ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಮತ್ತು ನಮ್ಮ ವಾರ ಯಾರಿಗೆ ಬೈಬೇಕು?
ಹ್ಞೂ ಹ್ಞೂ ಹೌದನ್ರಿ.
ಹಾಂ, ಅದಕ್ಕೆ ನಿನ್ನ ಕರ್ಕೊಂಡು ಹೊಂಟೇವೆ ನಾವು.
ಹ್ಞೂ ಹ್ಞೂ
ಬರ್ರಿ ಈಗ ಪಟ ಪಟ ಹೋಗೋಣ, ನಮ್ಮ ವಾರಕ್ಕೆ ದೋಸೆ ಕೊಡೋಣ. ಆಮ್ಯಾಗ ಅಲ್ಲೇ ಕುಂತ ಏನು ಒಂದು 2 ಅಥವಾ 3 ಕಾರ್ಟೂನ್ ವಿಡಿಯೋ ಮಾಡ್ಕೊಂಡು ಬರೋಣಂತೆ.
ಹೌದ್ರಿಪ್ಪ, ಮತ್ತೆ ವಾಪಸ್ ಬರ್ಬೇಕಂದ್ರೆ ಬಿಸಿಲು ಭಾಳ ಐತಿ.
ಯಾಕಂದ್ರೆ ಹೋಗೋದ ಬರೋದು ಬೇಡ, ಬಿಸಿಲು ಭಾಳ ಐತಿ, ಸುಮ್ಕ ಟೈರ್ಡ್ ಆಕೈತಿ.
ಹ್ಞೂ
ಅಲ್ಲೇ ಕುತ್ಕೊಂಡು 2 ವಿಡಿಯೋ ಮಾಡ್ಕೊಂಡು ಬರೋಣಂತೆ.
ಒಂದು 1 ಕಿಲೋ ಹ್ಞೂ ಆತು ಮೈಕು ತೊಗೊಂಡಿವಿ, ಎಲ್ಲ ತೊಗೊಂಡು ಹೊಂಟೀವಿ. ಈಗ ನಾಷ್ಟಾನು ಮಾಡೀವಿ.
ಬರ್ರಿ ಹೋಗೋಣ. ನಾಷ್ಟ ಅಂತೂ ಆಗೈತಿ, ನಾಷ್ಟ ಅಂತೂ ಆಗೈತಿ, ಆದ್ರೆ ಅರ್ಧಂಬರ್ಧ ನಾಷ್ಟ ಆಗೈತಿ.
ನೀವು ಇನ್ನೂ ತಿನ್ನಕತ್ತಿದ್ರಿ, ಬರ್ರಿ ಬರ್ರಿ ಬಂದು ತಿನ್ನುವಂತ್ರಿ.
ಹಾಂ, ನೀನು ಬರ್ರಿ ಬರ್ರಿ ಹೋಗೋಣ ಬರ್ರಿ ಹೋಗೋಣ ಬರ್ರಿ ಅಂತ ಕರ್ಕೊಂಬಂದು.
ಇರ್ಲಿ ತಗೋರಿ.
ನಡ್ರಿ ಹೋಗೋಣ ಪಟ ಪಟ. ಇಲ್ಲಿಂದ ಮತ್ತೆ ಕೆಲಸ ಮಾಡಕತ್ತಾರನೆ
ರೋಡ್ ಮತ್ತು ಅಗಲೀಕರಣ.
ಅಲ್ಲ, ರೋಡ್ ಅಂತೂ ಅಗಲೀಕರಣ ಮಾಡಾಕತ್ತಾರ, ಅದು ಮಾಡಾಕತ್ತು ಭಾಳ ದಿನ ಆತ.
ಹ್ಞೂ
ಈಗೇನ ಇದು ಮಿನಿ ಮಿನಿ ಬಾವಿ ಅಂತಾರೆ ಅದಕ್ಕೆ, ಸಣ್ಣ ಬಾವಿ ಮುಚ್ಚುವಂಥ ಪ್ರಯತ್ನ ಮಾಡತ್ತಾರನ.
ಹಾಂ ಏ ಮುಚ್ಚಂಗಿಲ್ರಿ.
ಬಾವಿ ಅಲ್ಲ, ಕಿರಿ ಮುಚ್ಚಂಗಿಲ್ಲಲ್ಲ.
ಹಾಂ ಹಾಂ ಅಲ್ಲಿ ಮಾಡಾಕತ್ತಾರ ರೋಡ್ ಹಂಗೆ ಅಗಲ್ ಮಾಡ್ತಾರೆ.
ಹಾಂ ಹೌದು, ರೋಡ್ ಅಂತೂ ಅಗಲ ಮಾಡಾಕತ್ತಾರೆ.
ಹ್ಞೂ
ಆಮ್ಯಾಗ ನಮ್ಮ ಉಣ್ಕಲ್ ಅಂತೂ ಈಗ ಭಾರಿ ಮಸ್ತ್ ಕಾಣ್ತೈತಿ ಬಿಡ ಈಗ, ಯಾಕಂದ್ರೆ ರೋಡ್ ಅಗಲ ಮಾಡಾಕತ್ತಾರೆ.
ರೋಡ್ ಅಗಲ್ ಹೆಂಗೆ ಸ್ವಲ್ಪ ಈಚ್ ಕಡೆ ಕಸ ಈಚ್ ಕಡೆ ಕಸ.
ಈಗ ಹಂಗಿಲ್ಲ, ಈಗ ಮಸ್ತ್ ಮಾಡಾಕತ್ತಾರೆ ಈಗ.
ಈಗ ಎಲ್ಲ ಕಡೆ ರೋಡ್ ಅಗಲೀಕರಣ ಆಗಿ ಮಸ್ತ್ ಕಾಣ ರೋಡ್ ಎಲ್ಲ.
ಹಾಂ ಹೌದು, ಹಂಗೆ ಹಿಂಗೆ ಪಾಯ್ ಪಾಯ್ ಮಾಡ್ಕೊಂತ ಸಾಯನಗರ್ ಬಂದೀವಿ ನಾವು.
ಹೌದ್ರಿ,
ಸಾಯನಗರ್ನಾಗಿನ ರೋಡಿಗೆ ಮಸ್ತ್ ಮಾಡ್ರ ಬಿಡ, ಇದಕ್ಕೆ ಅಗ್ಲಾಗೈತಿ.
ಎಷ್ಟು ಅಗಲ ಕಾಣ್ತೈತಿ ನೋಡ್ರಿ.
ಹಾಂ
ಅವ್ ಬರೇ ಸಿಂಗಲ್ ಒಂದೇ ಒಂದ್ ರೋಡ್ ಕಾಣದ್ರಿ.
ಹೌದು. ಆಮ್ಯಾಗ ಇಲ್ಲಿ ಹೆಂಗೆ ಗೊತ್ತೇನ್ರಿ, ಇಲ್ಲಿ ಹೆಂಗೈತ್ರಿಪ್ಪ ಅಂದ್ರೆ Taj Nagar bus, Sainagar bus, Hebballi Shivalli bus ಎಲ್ಲ ಬಸ್ ಬಂದ ಈ ಸರ್ಕಲ್ಲಿಗೆ ಟಚ್ ಆಗಿ ಹೋಗ್ಬೇಕ್ರಿ.
ಅಯ್ಯ ಪಪ್ಪ, ಅಲ್ಲಿ ಯಾವ್ದೋ ಬಸ್ ಬಂದೈತ್ ನೋಡಲ್ಲಿ.
ಸೊ ಹಿಂಗಾಗಿ ಇಲ್ಲ ಐತಲ್ರಿ ರೋಡ ಭಾರಿ ಅಗ್ಲ ಮಾಡ್ರಿ. ಎಂತ ಮೊನ್ನೆ
ಅಲ್ಲಿ ಏನೋ ಬಸ್ ಇದು ಮಾಡ ನೋಡ, ಎರಡು ಎಲ್ಲಿ ಹೊಂಟಾರ ಅವ್ರು.
2 3 2 3 ಮಾಡ್ಯಾರ ಅವ್ರು. ಎಲ್ಲೇ ಟೂರಿಗೆ ಹೊಂಟಾರ ಅವ್ರು.
ಮದರ್ಸ
ಅದು ಟೂರಿಸ್ಟ್, ಅದು ಯಾವ್ದದ?
ಮದರ್ಸ ಹುಡುಗರೆಲ್ಲ.
ಹೌದು ಹೌದು ಹೌದು, ಮದರ್ಸಾ ಹುಡುಗರು ನೋಡ್ರಿ ಎಲ್ಲೇ ಟೂರ್ ಮಾಡಾಕತ್ತಾರೆ. ಇದು ಅವ್ರದ್ದೇ ಇರ್ಬೇಕು, ಹಿಂದಿಂದ ಅವ್ರದ್ದೇ ಇರ್ಬೇಕು. ಟೋಟಲ್ ಒಂದು 3 ಬಸ್ ಅವರು ಅದಾವು.
ಈಗ ನೋಡ್ರಪ್ಪ, ನಾವು ಮನೆಗೆ ಬಂದಿವ್ರಿ. ಹಂಗೆ ಹಿಂಗೆ ಮಾಡ್ಕೊತ ನಡ್ಕೊತ ಹೋಗೋಣ್ರಿ. ಈಗ ಅಮ್ಮ ಏನು ಮಾಡಾಕತ್ತಾರ ನೋಡೋಣ್ರಿ. ಬಾಬಾರಂತ್ರ ನಿಂತಾರ್ರಿ ಇಲ್ಲಿ. ಈಗ ನೋಡ್ರಿ ಟೈಮ್ 3:30 ಆಗೈತ್ರಿ. ನಾವು ಬೆಳಿಗ್ಗೆ ಅಮ್ಮಾಗ ದೋಸೆ ಅದು ಕೊಟ್ಟು ಮತ್ತು ರಿಟರ್ನ್ ಮನೆಗೆ ಹೋಗಿ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ನಾನ ಅದೆಲ್ಲ ಮಾಡಿ ಸಂಜೆ ಮುಂದೆ ಮತ್ತೆ ಬಿ ಫಾತಿಮ ದರ್ಗಾಕ್ಕೆ ಅದಕ್ಕೆ ಬರ್ಬೇಕು ಬಿಡು ಅಂಥೇಳಿ ಮಾಡಿದ್ವಿ ನಾವು. ಇಲ್ಲಿ ಬರೋದ್ರೊಳಗೆ ಅಂದ್ರೆ ಅಮ್ಮ ಬೈಯಾಕತ್ತಿದ್ರು, ಹೋಗ ಇವ ಬಿಸ್ಲಾಗ ಏನು ಹೋಗೋದು ಬರೋದು ಮಾಡ್ತೀರಿ, ಬಿಸಿಲು ನೋಡಿದ್ರೆ ಸಿಕ್ಕಾಪಟ್ಟಿಗೆ ಐತಿ, ಆ ಹುಡ್ರು ಕರ್ಕೊಂಡು ಏನು ಹೋಗ್ತಿದ್ದಿ, ಇದ್ದು ಬಿಡು ಸಂಜೆ ಮುಂದೆ ಹೋಗುವಂತಿ ಮನೆಗೆ, ಮತ್ತು ಇಲ್ಲೇ ಅರ್ಬಿ ಹೋಗಿದ್ವು ಅಂದ್ರೆ ಜಳಕ ಮಾಡುವಂತೆ ಅಂದ್ರೆ ಇಲ್ಲಮ್ಮ ಅಲ್ಲೇ ಹೋಗಿ ಮಾಡ್ತೀನಿ ತಗೋರಿ ಅಂಥೇಳಿ ಮತ್ತು ಇಲ್ಲೇ ಉಳ್ಕೊಂಡ್ವಿ. ಮತ್ತು ವೀಡಿಯೋ ಮಾಡಿದ್ವಿ ರೀ. ಮತ್ತು ಅಮ್ಮಾರು ಎಲ್ಲೇ ಹೋಗಿದ್ದಿರಿ, ನಾವು ವೀಡಿಯೋ ಮಾಡಾಕತ್ತಿದ್ವಿ, ಬಂದು ದೋಸೆ ಅದನ್ನು ತಿಂದ್ರಂತ್ರಿ. ದೋಸೆ ಅಂತ ಮಸ್ತ್ ಆಗ್ಯಾವ ಅಂತಂದು ಹೇಳಿದ್ರಿ ಅಮ್ಮ. ಮತ್ತು ಈಗ ಮಳೆ ಮಾಡಂತ ಫುಲ್ ಆಗೈತ್ರಿ. ಎಲ್ಲ ಅಲ್ಲಿ ಹೊರಗೆ ಅರಿಬಿ ಅವೆಲ್ಲ ಇದ್ದು ರೀ, ಮೀನದ್ದು ಎಲ್ಲ ತೆಗೆದು ಒಳಗಿಟ್ಟೆ ರೀ. ಮತ್ತು ಇಲ್ಲೊಂದಿಷ್ಟು ಅರಿಬಿ ಇದ್ದು ರೀ, ಇವನು ಒಳಗಿಟ್ಟೆ. ಈಗ ಅಮ್ಮ ಚಹಾ ಮಾಡಿಕೊಡುವ ಅಂದ್ರೆ ಈಗ ಚಹಾ ಮಾಡ್ಕೊಡ್ತೀನಿ ರೀ. ಮತ್ತು ಅಂಗಡಿಗೆ ನೋಡ್ಕೊಂಡು ಹೋಗ್ತೀನಿ ತಡಿವ, ಮಳೆ ನಿಂತ ಮೇಲೆ ಹೋಗ್ತೀನಂದ್ರೆ ಆತು ತಗೊಮ್ಮ, ಮತ್ತು ನಿಂತ ಮೇಲೆ ಹೋಗುವಂತ್ರಿ. ಮಳೆ ಮಾಡಂತ್ರ ಭಾಳ ಆಗೈತ್ರಿ. ಮತ್ತು ಈಗ 3:30 ಆಗೈತ್ರಿ, ಹಿಂಗೆ 5 ಗಂಟೆ ಹಂಗೆ ಹೋಗೋಣ ತಗೋರಿ ಅಂತ ಹೇಳಿದೆ. ಹ್ಞೂ ಅಂಥೇಳಿ ಮತ್ತೆ ಮಕ್ಕೊಂಡಾರಿ ಅಮ್ಮ. ನೋಡ್ರಿ ಇಲ್ಲಿ ಎಷ್ಟಾಗೈತ್ರಿ ಮಳೆ ಮಾಡಿ, ಗುಡುಗಾಕತ್ತೈತ್ರಿ, ಆಮೇಲೆ ಮಿಂಚಾಕತ್ತೈತ್ರಿ. ಈಗೇನು ಸದ್ಯ ಬರ್ತತೇನ್ರಿ ಮಳೆ, ಹಂಗೈತ್ರಿ. ಗಾಳಿನೂ ಬಿಟ್ಟೈತ್ರಿ ಅದ್ರೊಳಗೆ. ನಿನ್ನೆನೇ ಹಿಂಗೆ ಬಿಟ್ಟೈತ್ರಿ ಗಾಳಿ, ಮಳಿನ ಬರಲಿಲ್ಲ. ರಾತ್ರಿ ಒಂದೊಂದು ಎರಡು ಹನಿ ಬಂದು ಅಷ್ಟೇ ಹೋಗ್ಬಿಡ್ತ್ರಿ. ನೋಡ್ರಿ ಈಗ ಗಾಳಿ ಫುಲ್ ಐತ್ರಿ. ಮಳೆ ಚಾಲು ಆಗೇ ಬಿಡ್ತು ನೋಡ್ರಿಪ್ಪ, ಮಳೆ ಬರಾಕತ್ತೈತ್ರಿ ನೋಡ್ರಿ ಅಲ್ಲಿ. ಅಮ್ಮ ನಾವು ದೋಸೆ ತೊಗೊಂಬಂದಿರಪ್ಪ, ನೀವೆಲ್ಲೇ ಹೋಗಿದ್ದಿರಿ?
ಹೇಳ್ದೆ. ಅಯ್ಯ, ತಿಂದ್ವಿ ಬಂದಿಂದಾಗ.
ತಿಂದ್ರೇನ್ರಿ? ನಾವು ಮ್ಯಾಲೆ ವೀಡಿಯೋ ಮಾಡಕ್ಕೆ ಹೋದಿರಿ.
ಹಾಂ ಹಾಂ, ಬಂದಿದ್ದಾಗ ತಿಂದು ಚಲೋ ಆಗಿದ್ದು, ಮಸ್ತಾಗಿದ್ದು ದ್ವಾಸೆ.
ಚಲೋ ಆಗಿದ್ವನ್ರಿ? ಹೌದ್ರಿ, ರುಚಿಯಾಗಿದ್ವಲ್ರಿ?
ಹೋಟೆಲ್ನಾಗ ಆದಂಗಾಗಿದ್ದು, ಭಾಳ ಚಲೋ ಆಗಿದ್ದು.
ಹ್ಞೂ. ಅಮ್ಮ ಒಂದಿಬ್ರು ಕಮೆಂಟ್ ಮಾಡ್ಯಾರಿ, ಇದನ್ನ ಆಶೀರ್ವಾದ ಮಾಡ್ರಿ ಅಂಥೇಳಿ.
ಹ್ಞೂ.
ಗಂಗಾವತಿಲಿಂತ್ರ ರಮೇಶ್ ಅಂತ ಹೇಳಿರಿ, ಅವ್ರಿಗಿನ್ನೂ ಮಕ್ಕಳಾಗಿಲ್ಲ ಅಂತ್ರಿ, ಮದುವೆಯಾಗಿ 3 ವರ್ಷ ಆಗೈತಂತ್ರಿ, ಅವ್ರಿಗೆ ಮಕ್ಕಳಾಗ್ಲಿ ಅಂತೇಳಿ ಆಶೀರ್ವಾದ ಮಾಡಮ್ಮ.
ಹಾಂ ಹಾಂ. ಇವ ಬಿ ಪಾತ್ಮನ ಸಿದ್ದಪ್ಪ ಜನ ಆಶೀರ್ವಾದದಿಂದ ಲಘೂನ ಮಕ್ಕಳಾಗ್ಲಿವ ಅವ್ರಿಗೆ.
ಹಾಂ ರೀ,
ಅವ್ರು ಏನು ಬೇಡಿಕೆ ಅಂತ ತಗೊಂಬಂದು ಆ ತಾಯಿಗೆ ಸಿದ್ದಪ್ಪಜ್ಜಗೆ ಹರಕೆ ಮುಟ್ಟಿಸಿ ಹೋಗಲಿ.
ಹಾಂ ರೀ,
ಒಂದು 21 ದಿವಸ ಜಗಲಿ ಮ್ಯಾಗ ನೀರು ಇಟ್ಕೊಂಡು ನೀರು ಕುಡಿಯನ್ರಿ ಅವ್ರ ಮನೆಯವ್ರಿಗೆ.
ಹ್ಞೂ, ಹಾಂ ರೀ, ಹ್ಞೂ,
21 ದಿವಸ ಜಗಲಿ ಮ್ಯಾಗ ನೀರು ಇಟ್ಕೊಂಡು 21 ದಿವ್ಸನ ಆಗ್ಬೇಕು.
ಹಾಂ, ಹ್ಞೂ,
ಮತ್ತು 5 ದಿವಸ ಆತು, 4 ದಿವಸ ಆತು ಅಂತ ಆಗಬಾರ್ದು.
ಹ್ಞೂ,
21 ದಿವ್ಸ ಕರೆಕ್ಟ್ ಮುಂಜಾನೆ ತುಂಬಿಟ್ರೆ ಸಂಜೆ ಕುಡಿಯೋದು, ಸಂಜೆ ತುಂಬಿಟ್ಟು ಮುಂಜಾನೆ ಜಳಕ ಮಾಡಿ ಪೂಜೆ ಮಾಡಿ ಕುಡಿಯೋದು.
ಹ್ಞೂ, ಹಾಂ ರೀ,
ರಾತ್ರಿ ಊಟ ಎಲ್ಲ ಆಗಿ ಮಕ್ಕಳ ಹೊತ್ನ್ಯಾಗ ಕುಡಿಯೋಣ.
ಹಾಂ,
ಅಕ್ಕ ಮಕ್ಕಳು ಏನು ಚಿಂತೆ ಮಾಡಬೇಡಣ, ದೇವ್ರ ಆಶೀರ್ವಾದ ಐತಿ. ಬಿ ಪಾತ್ಮಂದು ಸಿದ್ದಪ್ಪಂದ ಸಿದ್ದಪ್ಪಜ್ಜಂದ ಮಂದ್ಯಾಗ ಆಶೀರ್ವಾದ ಐತಿ. ಅಕ್ಕ ಮಕ್ಕಳು ಏನು ಚಿಂತೆ ಮಾಡಬೇಡಣ.
ಹಾಂ, ಹಾಂ.
ಹಾವ ದೇವ್ರ ಆಶೀರ್ವಾದ ಐತಿ.
ಇನ್ನೊಬ್ಬರು ಕುಷ್ಟಗಿಲಿಂತ್ರ ಇನ್ನೊಬ್ರು ಮಾಡ್ಯಾರ ರೀ, ರತ್ನ ಅನ್ನೋರು ರೀ, ಅವ್ರಿಗೆ ಮದುವೆ ಆಗಿಲ್ಲ ಅಂತ್ರಿ, ಮದುವೆ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡಮ್ಮ.
ಹ್ಞೂ. ಯವ್ವ, ಬಿ ಫಾತ್ಮ ಸಿದ್ದಪ್ಪಜ್ಜನ ಮಂದ್ಯಾಗ ಆಶೀರ್ವಾದ ಇದ್ದ ಲಘೂನ ಕಂಕಣ ಬಲ ಕೂಡಿ ಬರ್ಲಿವ.
ಹ್ಞೂ,
ಒಂದು 11 ದಿವಸ ಅಲ್ಲಿ ಯಾವ ಗುಡಿ ಇದ್ರೆ ಹೋಗಿ ದೀಪ ಹಚ್ಚಿ ಬಾ ಅನ್ಬೆ.
ಹಾಂ,
ಬೆಳಿಗ್ಗೆ ಹೋಗಿ ದೀಪ ಹಚ್ಚಿ ಬಂದು ಚಾ ಕುಡಿಯನ್ನು, ಮನ್ಯಾಗ ದೀಪ ಹಚ್ಚನು. ಮೊದಲು ಮನ್ಯಾಗ ದೀಪ ಹಚ್ಚಿ ಅಲ್ಲಿ ಹೋಗಿ ಹಚ್ಚಿ ಬಾ ಅನ್ನು.
ಹಾಂ ರೀ,
ಹಚ್ಚಿ ಬಂದು ಒಂದು 11 ದಿವ್ಸ ಚಾ ಕುಡಿಯನ್ನು.
ಹಾಂ,
ಆ ಬಳಿಕ ದೇವ್ರ ಆಧಾರ ಹಚ್ಕೊಂಡು ಆ ಮ್ಯಾಗ ಚಾ ಕುಡಿಯನ್ನು.
ಹಾಂ ರೀ, ಹಾಂ
ತನಕ ಚಾ ಕುಡಿಬೇಡನ್ನು, ನೀರು ಕುಡಿಬೇಡನ್ನು.
ಹಾಂ
ದೇವ್ರ ಆದಾಗ ಹಾಕ್ಯಂದು ಬಾಯಾಗ ಆ ಬಳಕ ನೀರು ಕುಡಿಯನ್ನು, ಆಮ್ಯಾಗ ಚಾ ಕುಡಿಯನ್ನು.
ಹ್ಞೂ
ಕಂಕಣ ಬಲ ಕೂಡಿ ಬರ್ತೈತಿ, ಏನು ಚಿಂತೆ ಮಾಡಬೇಡನ್ನು.
ಹಾಂ ರೀ.
ಈ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಬಂದು ಲಗ್ನ ಉಂದೈತಿ ಅಂದಾಗ ಅವ್ರಿಗೆ ಉಡಿ ತುಂಬನ್ನು.
ಹಾಂ ಹಾಂ ರೀ.
ಬಿ ಪಾತ್ಮಾಗ ಸಿದ್ದಪ್ಪಜ್ಜ ಹಣಕಾಯಿ ಮಾಡ್ಸನ್.
ಹಾಂ ಹಾಂ ರೀ.
ದೇವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹಾಂ, ಈಗ ಅಂಗಡಿ ಹೋಗ್ತೀರ ನೀವು?
ಹೋಗ್ಬೇಕು ಬೇ, ಮಾಡ್ತೀನಿ ಮತ್ತು.
ಮಳೆ ಮಾಡಿ ಜಗ್ಗಾಗೈತಮ್ಮ, ನೋಡ್ಕೊಂಡ ಹೋಗು ಅಂತಳ್ರಿ.
ಏನ ಕರಿಬೇಕ ನೋಡ್ಕೊಂಡ್ ಹೋಗ್ಬೇಕಂದ್ರೆ ಮೀನಾ ಬಾ ತಂದನ್ ಬಿಡ ಇವ, ಲಗುನ್ ಹೋಗ್ಬೇಕಂತೇಳಿ ಕುಂತಾನಿ.
ಇನ್ನು ಸುತ್ತಲೂ ಮಾಡೈತ್ರಿ. ಈಗ ನೀವು ಹೋಗಿ ಕುಂದ್ರದ್ರಾಗ ಬಂತಂದ್ರೆ ಏನು ಮಾಡ್ತೀರಿ?
ಹೌದು, ಏನೋ ನೋಡೋನ್ ತಡಿ, ಒಂದು ತುಸ್ ತುಸ್ ತಗೊಂಡ್ ಹೋದ್ರ ಆತು.
ಅಜ ಆಗಲ್ ತಗೋರಿ, ಅಜ ಆದ್ಮೇಲೆ ಹೋಗಂತ್ರಿ.
ಅದಾಗಿದ್ದಾಗ ಹೋದ್ರ ಆತಂತ ಕುಂತಾನೆ ನೋಡಿ ಈಗ ನಾನು.
ಹಾಂ ರೀ.
ಮಮ್ಮಿ, ದಾದಿಮಾಗ ಅಲ್ಲಿ ಹೋಗಿ ಕುಂದ್ರಸ್.
ಹಾಂ,
ದಾದಿಮಾಗ ಬ್ಯಾಡ ಬ್ಯಾಡ ಅಂದ್ರೆ ಕೇಳೋದಿಲ್ಲ ನೋಡಿ ದಾದಿಮಾ.
ಮಳೆ ಬರಾಕತ್ತದಿಲ್ಲ,
ಮಳಿ ಹನಿ ಬರಾಕತೈತಿ, ಜಗ್ಗಿ ಮಳಿ ಮಾಡಾಗೈತಿ.
ಬ್ಯಾಡ ಅಂದ್ರೆ ಕೇಳಿಲ್ಲ ದಾದಿಮ. ತೆಗಿ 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 ಅಂದ್ರೆ ತೆಗ್ದಿನ ಈಗ ಮೀನ ಎಲ್ಲ.
ಹ್ಞೂ ಹ್ಞೂ.
ಮಳೆ ಎಲ್ಲಿ ಬರ್ತೈತ ಅಂತ ನನಗೆ ಹೊಟ್ಟೆ ಮ್ಯಾಗ ಹತ್ತೈತಿ. ಕುಂದ್ರಸ್ ಬಂದೆ ನೀ ಹೋಗಿ ದಾದಿಗೆ.
ಹ್ಞೂ.
ಹಂಗಾಗಿ ಒಣ ಮೀನು ತೊಗೊಂಡು ಹೋಗ್ಬಾರ್ತಾಡಿ, ಇಲ್ಲೇ ಇರಲಿ.
ವಾ ಮಿಂಚ.
ಮಿಂಚಕತ್ತೈತಿ. ಹ್ಞೂ, ದಾದಿ ಫೋನ್ ಹಚ್ಚ, ಹೆಂಗೆ ಮಾಡಕ್ ದಾದಿ ತಂಬರಕ್ಕೇನೋ ಒಳ್ಳೆ ಮೀನ ತುರುಬೇಕಂತೇಳಿ. ಇಲ್ಲಿ ನೋಡ್ರಪ್ಪ, ಈಗ ನಾ ಎಲ್ಲ ಮೀನ ತೆಗೆದು ತೊಳೆದು ಬುಟ್ಟ್ಯಾಗ ಹಾಕಿ ಐಸ್ ಹಾಕಿ ಇಟ್ಟೇನಿ ರೀ. ಬೇಜಾನ್ ಬಂದು ಒಂದೊಂದು ತೊಗೊಂಡು ಹೋಕಾರ್ರಿ. ಅಲ್ಲಿವರೆಗೂ ನಾನು ಸಾನಿಯ ಹೋಗಿ ಒಂದೊಂದು ಇಟ್ಟು ಬಂದ್ಬಿಡ್ತೀವಿ ರೀ. ಇಲ್ಲಿ ನೋಡ್ರಿಪ್ಪ, ರೋಡ್ ಕೆಲಸ ನಡ್ದತ್ತಲ್ರಿ. ಅದು ನೋಡ್ರಿ, ಮಾಲ್ ಕಲ್ಸಿದ್ದು ಹೆಂಗೆ ಬೀಳಾಕತ್ತೈತ್ರಿ, ಎಷ್ಟು ದೊಡ್ಡದೈತ್ರಿ. ಸಿಮೆಂಟ್ ಅದೆಲ್ಲ ಕಲ್ಸಾಕತ್ತಾರಲ್ರಿ. ಇವ ನೋಡ್ರಪ್ಪ, ನಾವು ಮನೆಗೆ ಬಂದಿವ್ರಿ ಅಮ್ಮನ ಮನೇಲಿಂತ್ರ. ಇವತ್ತು ಅಮ್ಮನ ಮನೆಗಂತ್ರ ಫುಲ್ ಎಂಜಾಯ್ ಮಾಡಿದ್ವಿ ರೀ, ಮಸ್ತ್ ಮಜಾ ಬಂತ ನಮಗಂತ್ರ. ಆಮೇಲೆ ಈಗ ಮನೆಗೆ ಬಂದು ಎಲ್ಲ ಕಸ ಹೊಡ್ಕೊಂಡು, ಬೆಳಗ್ಗೆ ಬಾಂಡೆ ತಿಕ್ಕಿದ್ದಿಲ್ಲ ರೀ, ಬಾಂಡೆ ತಿಕ್ಕೊಂಡು ಆಮೇಲೆ ನೆಲ ಎಲ್ಲ ಒರೆಸ್ಕೊಂಡು ನೀರು ಇಟ್ಕೊಂಡು ಜಳಕ ಮಾಡಿ, ಆಮೇಲೆ ನೋಡ್ರಿ ಅಲ್ಲಿ ದೇವ್ರ ಮುಂದೆಲ್ಲ ದೀಪ ಹಚ್ಚಿದ್ವಿ ರೀ. ಬೆಳಗ್ಗೆನ ಹಚ್ಬೇಕಾಯ್ತು ರೀ ಇವತ್ತು ಗುರುವಾರ. ಅಲ್ಲಿ ಹೋದ್ವಲ್ರಿ, ವಾಪಸ್ ಬರ್ಬೇಕಂದ್ರೆ ಬಿಸಿಲು ಅಂದ್ರೆ ಬಿಸಿಲು, ಅಷ್ಟು ಬಿಸಿಲು ಇತ್ರಿಪ್ಪ. ಹಾಗಾಗಿ ನಮಗೆ ಬರಕನ ಆಗಲಿಲ್ಲ. ಅಮ್ಮನೂ ಬ್ಯಾ ಬಿಡುವ, ಬಿಸಿಲು ಐತಿ ಅಂತ ಬಿಸ್ಲಾಗ ಹೋಗ್ಬ್ಯಾಡ್ರಿ ಅಂತಂದಂದ್ರೆ, ಮತ್ತು ಸಂಜೆ ಮುಂದೆ ಹೋಗಿ ದೀಪ ಅದನ್ನು ಹಚ್ಚುವಂತೆ ಅಂದ್ರೆ ಹ್ಞೂ ಅಂತಂದೇಳಿ ಅಲ್ಲೇ ಇದ್ದು ರೀ. ಮತ್ತು ಅಮ್ಮಗನು ಖುಷಿ ಆತು, ನಮಗೂ ಎಲ್ಲರಿಗೂ ಖುಷಿ ಆತು ರೀ. ಬಂದ್ವಿ ರೀ. ಈಗ ಚಹಾ ಕಿಟ್ಟೇನ್ರಿಪ್ಪ, ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಯನ್ರಿ. ಜಳಕ ಮಾಡಿದ್ಮೇಲೆ ಸ್ವಲ್ಪ ಥಂಡಿ ಹತ್ತಂಗೆ ಆತು, ಯಾಕಂದ್ರೆ ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಐತ್ರಿ, ಮಳೆ ಎಲ್ಲೇ ಆಗೈತ್ರಿ, ಹಾಗಾಗಿ ತಣ್ಣಗೆ ಗಾಳಿ ಬಿಟ್ಟತ್ರಿ. ಜಳಕ ಮಾಡಿದ ತಕ್ಷಣ ಥಂಡಿ ಬಂದಂಗೆ ಆಗತೈತ್ರಿ. ಹಾಗಾಗಿ ಈಗ ಸ್ವಲ್ಪ ಚಹಾ ಕುಡಿಯನ್ರಿ. ನೋಡ್ರಿಪ್ಪ, ಚಹಾ ಅಂತ ಹಾಕೊಂಡ್ಯಾರ, ಈಗ ಚಹಾ ಕುಡಿಯಂಬರ್ರಿ. ನೋಡ್ರಿ ಮಲೈ ಚಾ ರೀ. ಇಲ್ಲಿ ಅಮ್ಮಾರ ಹಾಲು ಕೊಡ್ತಾರಲ್ರಿ, ಎಮ್ಮೆ ಹಾಲು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವ್ರಿ. ಅವು ಕಾಸ್ಬಿ ಸ್ವಲ್ಪ ಹೊತ್ತು ನೋಡಿದ್ವು ಅಂದ್ರೆ ಎಷ್ಟು ದಪ್ಪ ಮಲೈ ಬಂದಿರ್ತೈತೆ ಅಂದ್ರೆ ಭಾಳ ದಪ್ಪ ಬಂದಿರ್ತೈತ್ರಿ. ಅದು ಮಲೈ ಯಾರು ಕುಡಿಯಂಗಿಲ್ಲ ರೀ ನಮ್ಮ ಮನ್ಯಾಗ, ನನಗಾರಿ ಅದು ಮಲೈ. ಈಗ ನೋಡ್ರಿ ಕಾಸಿಟ್ಟಿದ್ದೆ ನಾನು, ಮಲೈ ಇಷ್ಟು ಬಂದೈತ್ರಿ. ಅಂಗಡಿನ ಹಾಲಿಗೆ ಹಿಂಗೆ ಬರೋದೇ ಇಲ್ರಿ. ನೀರು ಹಾಕಲಿಲ್ಲ ಅಂದ್ರೆ ಬರ್ತೈತ್ರಿ, ಆದ್ರೆ ಟೇಸ್ಟ್ ಇರಂಗಿಲ್ಲ ರೀ ಅದ್ರ. ಇದರಷ್ಟು ಭಾಳ ಟೇಸ್ಟ್ ಇರ್ತೈತ್ರಿ ಇದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.